ಬಗ್ಗೆ ಕೊಡುತ್ತಿದ್ದೇನೆ. ಒಂದು ಪುಸ್ತಕದ ಬಗ್ಗೆ ಮಾಹಿತಿ ಕೊಡುತ್ತಿದ್ದೇನೆ. ಅದರ ಹೆಸರು ಪ್ರಜ್ವಲಿತ ದೀಪಗಳು. ಇದನ್ನು ಇಂಗ್ಲೀಷ್ನಲ್ಲಿ A P J Abdul Kalam sir ಅವರು ಬರೆದಿದ್ದಾರೆ. ಕನ್ನಡಕ್ಕೆ ಜಯಕೃಷ್ಣ ಅನ್ನೋರು ಟ್ರಾನ್ಸ್ಲೇಟ್ ಮಾಡಿದ್ದಾರೆ. ಒಂದು ತುಂಬ ಚೆನ್ನಾಗಿದೆ ಪುಸ್ತಕ. ಇದರಲ್ಲಿ ಅವರು ಒಂಬತ್ತು ಅಧ್ಯಾಯಗಳಿದ್ದಾವೆ. ಇದರಲ್ಲಿ ಕನಸು ಮತ್ತು ಸಂದೇಶದ ಬಗ್ಗೆನೇ ಇಡೀ ಪುಸ್ತಕದ ಉದ್ದಕ್ಕೂ A P J Abdul Kalam ಅವರು ಹೇಳ್ಕೊತ ಬಂದಿದ್ದಾರೆ. ಅಂದರೆ ಕನಸು ನಾವು ಕಾಣಬೇಕು. ಕನಸು ಕಂಡರೆ ಅದು ಯೋಚನೆಯ ರೂಪ ತಾಳುತ್ತದೆ. ಯೋಚನೆಯಿಂದ ಅದು ಕಾರ್ಯರೂಪಕ್ಕೆ ಬರುತ್ತದೆ. ಕಾರ್ಯರೂಪಕ್ಕೆ ಬಂದಾಗ ಅದು ಒಂದು ಒಂದು ಯಶಸ್ಸು ಅಂತ ಕರೆಸಿಕೊಳ್ಳುತ್ತದೆ. ಇದೇ ರೀತಿ ಇಲ್ಲಿ ಒಂಬತ್ತು ಅಧ್ಯಾಯಗಳಲ್ಲಿ ಅವರು ಇದೇ ರೀತಿ ಒಂದು ಸಬ್ಜೆಕ್ಟ್ ಇಟ್ಟುಕೊಂಡು ಕನಸು ಮತ್ತು ಯೋಚನೆಗೆ ಎಂಥ ಶಕ್ತಿ ಇದೆ ಎಂಬುದನ್ನು ತಿಳಿಸಿದ್ದಾರೆ. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಇದು ಇಂಗ್ಲೀಷ್ನಲ್ಲಿ ಇಗ್ನೈಟೆಡ್ ಮೈಂಡ್ಸ್ ಅಂತ ಇಂಗ್ಲೀಷ್ನಲ್ಲಿ ಇದೆ, ಕನ್ನಡದಲ್ಲಿ ಪ್ರಜ್ವಲಿತ ದೀಪಗಳು ಅಂತ. ಒಂದು ತುಂಬ ಒಳ್ಳೆಯ ಪುಸ್ತಕ ಅಂತ ಹೇಳ್ಬೋದು. ಅಂದರೆ ಒಂದು ಉದಾಹರಣೆ ಹೇಳಬೇಕಂದ್ರೆ, ಐನ್ಸ್ಟೀನ್ ಅವರು ಒಬ್ಬ ಎಳೆಯ ಬಾಲಕನಾಗಿದ್ದಾಗ ಅವರು ಒಂದು ಅವರ ಅಧ್ಯಾಪಕರು ಒಂದು ದಿಕ್ಸೂಚಿ ಕೊಟ್ಟಿರುತ್ತಾರೆ. ಆ ದಿಕ್ಸೂಚಿ ಯಾಕೆ ತಿರುಗುತ್ತದೆ ಅಂತ ಅವರು ಒಂದು ಕ್ವಶನ್ ಹಾಕ್ಕೋತಾರೆ ಐನ್ಸ್ಟೀನ್ ಅವರು. ಇದು ಮುಳ್ಳು ಇದೇ ರೀತಿ ಯಾಕೆ ತಿರುಗ್ತೈತಿ, ಯಾಕೆ ಇದಕ್ಕೇನು ಕಾರಣ ಅಂತ ಹೇಳಿ. ಆದರೆ ಅವರಿಗೆ ಮುಂದೆ ಗೊತ್ತಾಗುತ್ತೆ, ಆ ದಿಕ್ಸೂಚಿ ಆ ರೀತಿ ಇರೋದಕ್ಕೆ ಭೂಮಿಯ ಅಯಸ್ಕಾಂತೀಯ ಒಂದು ಗುರುತ್ವಾಕರ್ಷಣೆ ಬಲ ಅನ್ನೋದು ಅವರಿಗೆ ಮನದಟ್ಟಾಗುತ್ತದೆ. ಇದೇ ರೀತಿ ಹಲವಾರು ಉದಾಹರಣೆಗಳನ್ನು ಅವರು ಒಂದು ತಿಳಿಸಿದ್ದಾರೆ ಈ ಪುಸ್ತಕದಲ್ಲಿ. ಒಂದು ಅದ್ಭುತವಾದ ಪುಸ್ತಕ ಅಂತ ಹೇಳ್ಬೋದು. ಮತ್ತು ನಮ್ಮ ಭಾರತದ ವಿಜ್ಞಾನಿಗಳ ಬಗ್ಗೆಯೂ ಇದರಲ್ಲಿ ಉದಾಹರಣೆ ಸಮೇತ ಅವರು ವಿವರಿಸಿದ್ದಾರೆ. ಅಂದರೆ ನಾವು ಕನಸು ಕಂಡರೆ ಮಾತ್ರ ಅದು ಸಕ್ಸ ಒಂದು ಯೋಚನೆ ರೂಪ ತಾಳುತ್ತೆ, ಯೋಚನೆಯಿಂದ ಕಾರ್ಯರೂಪಕ್ಕೆ ಬರುತ್ತದೆ. ಇಡೀ ಪುಸ್ತಕದ ಉದ್ದಕ್ಕೂ ಒಂದು ಕನಸಿನ ಬಗ್ಗೆನೇ ಅವರು ಡಿಸ್ಕಸ್ ಮಾಡಿದ್ದಾರೆ. ತುಂಬ ಧನ್ಯವಾದಗಳು. Thank you.